ಜಾತಿ ಸಮೀಕ್ಷೆಯಲ್ಲಿ ಕುರುಬ ಅಂತಾನೇ ನಮೂದಿಸಲು ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ತಿಮ್ಮಪ್ಪ ಗೋನಾಳ್ ಕರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಕುರುಬ ಸಮುದಾಯದವರು ತಮ್ಮ ಜಾತಿ ವಿವರವನ್ನ ನೀಡುವಾಗ ಸ್ಪಷ್ಟವಾಗಿ ಕುರುಬ ಎಂದೇ ದಾಖಲಿಸಬೇಕೆಂದು ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ತಿಮ್ಮಪ್ಪ ಗೋನಾಳ್ ಅವರು ಸಮುದಾಯದವರಿಗೆ ಮನವಿ ಮಾಡಿದ್ದಾರೆ. ಅವರು ನೀಡಿದ ಹೇಳಿಕೆಯಲ್ಲಿ ಜಾತಿ ಸಮೀಕ್ಷೆಯ ನಿಜ ಸ್ವರೂಪ ಹಾಗೂ ಭವಿಷ್ಯದ ಹಕ್ಕು ಅಧಿಕಾರಿಗಳ ಹಂಚಿಕೆ ಈ ದಾಖಲೆಗಳ ಮೇಲೆಯೇ ಅವಲಂಬಿತವಾಗಿರುತ್ತದೆ. ಆದ್ದರಿಂದ ಸಮುದಾಯದ ಪ್ರತಿಯೊಬ್ಬರು ಬೇರೆ ಬೇರೆ ಹೆಸರಿನಿಂದ ಬರೆಸದೆ ಕುರುಬ ಎಂಬುದನ್ನು ಮಾತ್ರವೇ ನಮೂದಿಸಬೇಕು ಎಂದು ತಿಳಿಸಿದ್ದಾರೆ. ಇದೇ ವೇಳೆ ಸಮುದಾಯದ ಒಗ್ಗಟ್ಟು ಹಾಗೂ ಹಕ್ಕುಗಳನ್ನು ಬಲಪಡಿಸುವ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಜಾತಿ ಸಮೀಕ್ಷೆಯಲ್ಲಿ ಶೇಕಡಾ ನೂರರಷ್ಟು ಭಾಗವಹಿಸಬೇಕೆಂದು ಅವರು ಹಿತವಚನ ನೀಡಿದ್ದಾರೆ. ಈ ಕುರಿತು ಸಮುದಾಯದ ಮುಖಂಡರು ಹಾಗೂ ಸಂಘಟನೆಗಳು ಸಹ ಜನಜಾಗೃತಿ ಮೂಡಿಸಿ ಎಲ್ಲರೂ ಒಂದೇ ಧ್ವನಿಯಲ್ಲಿ ತಮ್ಮ ಜಾತಿಯನ್ನ ಕುರುಬ ಎಂದು ಬರೆಯುವಂತೆ ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ತಿಮ್ಮಪ್ಪ ಗೋನಾಳ್ ಮನವಿ ಮಾಡಿದರು. Bureau report Aslam Pasha, news twenty four Kannada, Ballari.
ನಮ್ಮ ಹೋರಾಟ ಏನಿದೆ ಅಂದ್ರೆ ನಿಮ್ಮ ಒಂದು ಸೌಲಭ್ಯ, ಒಂದು ಎಜುಕೇಶನ್, ಒಂದು ನಮ್ಮ ಆರ್ಥಿಕ ಪರಿಸ್ಥಿತಿ, ಒಂದು ನಾವು ಇವತ್ತೇನಾದ್ರೂ ಹಿಂದುಳಿದ ವರ್ಗದಂಗ ಸೇರ್ಕೊಂಡು ನಾವು ಹಿಂದೆ ಹಿಂದೆ ಎದುರಾಲಿ ಯಾವತ್ತಿ ಮುಂದೆ ಬರಕ್ ಸಾಧ್ಯವಿಲ್ಲ. ಆ ಸಾಧ್ಯವಾಗಬೇಕಂದ್ರೆ ನೀವು ನಿಮ್ಮ ಊರು, ನಿಮ್ಮ ಗ್ರಾಮ, ನಿಮ್ಮ ನಗರ, ನಿಮ್ಮ ಓಣಿ ಏನೈತಿ ಅಲ್ಲಿ ನಮ್ಮಂತ ವಿದ್ಯಾವಂತರು ನಮ್ಮ ಹುಡುಗರು ಇವಾಗ ಬೇಕಾದಷ್ಟು ಮಂದಿ ಅಲ್ಪ ಸ್ವಲ್ಪ ವಿದ್ಯಾವಂತರು ಇದಾರ. ನಾವೆಲ್ಲ ಹಿಂದೂ ಹಿಂದುಳಿದ ವರ್ಗನೇ. ನಮಗೆ ಬರಂತ ಮುನ್ನೂರ ಅರವತ್ತು ಪಂಗಡದಲ್ಲಿ ಅದ್ರಾಗ ಒಂದು ಕುರುಬ ಜಾತಿ. ಆ ಕುರುಬ ಜಾತಿ ನಾನು ರಾಜ್ಯ ಇಂದ ಪ್ರಧಾನ ಕಾರ್ಯದರ್ಶಿ ಆಗಿ ನಾನು ಇಡೀ ರಾಜ್ಯಕ್ಕೆ ಕೂಡ ಸಂದೇಶ ಕೊಡ್ತಿದ್ದೀನಿ. ಏಳಿಗೆಯಾಗಿ ಮುಂದೆ ನಮ್ಮ ಮಕ್ಕಳ ಜೀವನ ಆಗಲಿ, ನಮ್ಮ ಉದ್ಧಾರಕ್ಕಾಗಲಿ, ಇವತ್ತೇನು ನಮ್ಮಲ್ಲಿ ಎಜುಕೇಶನ್ ತೊಂದರೆ ಸಾಕಷ್ಟಿದೆ. ಮೇಲ್ವರ್ಗ ಬೇಕಾದಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ಸಿದ್ದರಾಮಯ್ಯ ಅದ್ರದ್ದೇ ಬೆದರದೆ ಅದ್ರನ್ನ ಮತ್ತೆ ನಮ್ಮ ಜನಗಳಿಗೆ ಅಹಿಂದ ಅಂತೇಳಿ ನಾವು ಅವತ್ತು ಆತ ಬಿಂಬಿಸಿದ ಅಂದ್ರನ್ನ ಅದ್ರ ಗಟ್ಟಿಯಾಗಿ ಗಟ್ಟಿ ನಿಲ್ಸ್ಕೊಂಡು ಅದನ್ನ ಸಾಮರ್ಥ್ಯವಾಗಿ ಇವತ್ತು ಈ ಕಡೆ ಚಾಲೆಂಜ್ ಆಗಿ ತಗೊಂಡು ಕ್ಯಾಬಿನೆಟ್ ನಾಗ ಮಂಜೂರು ಮಾಡಿ ಇವತ್ತು ಮತ್ತೆ ಸಮೀಕ್ಷೆ ಕೊಟ್ಟಿದ್ದಾರೆ. ನಮ್ಗೆ ದೊಡ್ಡ ಇದು ಹೇಳ್ಬೇಕಂದ್ರೆ ದೈವಗಿನ ದೊಡ್ಡ ಒಂದು ಅದೃಷ್ಟ ಅಂತ ನಾವು ಭಾವಿಸ್ಬೇಕು. ಆಮೇಲೆ ನಾವು ಕೊಡೋ ಸಂದೇಶ ಏನಂದ್ರೆ, ಇವತ್ತು ಕಲ್ತಿರಂತ ನಾವೆಲ್ಲಾರು ಪದಾಧಿಕಾರಿಗಳು ವಿಶೇಷವಾಗಿ ನಾವು ಇವತ್ತು ಸಮಾಜದಾಗ ಸಮಾಜ ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ ಜನಗಳ ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಅದ್ಭುತವಾಗಿ ನಮಗೆ ಅವಕಾಶ ಮತ್ತೆ ನಮ್ಮ ಕೈಯಲ್ಲಿ ನೀಡಿದ್ದಾರೆ. ಅದನ್ನ ಯಾರು ಮಿಸ್ಗೈಡ್ ಮಾಡ್ಕೋಬಾರ್ದು, ಯಾರು ತಪ್ಪಿಸಬಾರ್ದು. ನಿಮ್ಮ ಕೆಲಸನ ಬದಿಗಿಟ್ಟು ಅವತ್ತು ಸಮೀಕ್ಷೆ ನಾಳೆಲಿಂದ ಸ್ಟಾರ್ಟ್ ಆಗ್ತೈತೆ, ಸೋಮವಾರಲಿಂದ.
ನಾಳೆಲಿಂದ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮನ್ಯಾಗ ಯುವಕರು ಅದರ, ಬುದ್ಧಿವಂತರು ಅದರ, ವಿದ್ಯಾಶಾಲಿಗಳು ಅದರ, ಮತ್ತೆ ತಿಳಿಲಾರ್ದವ್ರು ಕೂಡ ಅದರ. ತಿಳಿಲಾರ್ದವ್ರಿಗೆ ವಿದ್ಯಾವಂತರು ತಿಳಿಸಿ ಅವ್ರಿಗೆ ಗಮನಕ್ಕೆ ತಗೊಂಡು ಆ ಊರ್ನಾಗ, ಆ ಗ್ರಾಮದ್ರಾಗ, ಆ ನಗರದಾಗ ಅಲ್ಲಿ ಏನು ಬರಂತ ನಮ್ಮ ವ್ಯವಸ್ಥೆ ಐತಿ. ನಮ್ಮ ಸಮಾಜದ ಬಂಧುಗಳಿಗೆ ನಾನು ಮನವಿ ಮಾಡೋದೇನಂದ್ರೆ, ನೀವು ಫಸ್ಟ್ ತಿಳಿಸ್ಬೇಕಾಗಿದ್ದೇನು, ಕಾಲಂನಾಗ ನಾವು ಬರೇ ಕುರುಬ ಅಂತೇಳಿ ಬರ್ಸ್ಬೇಕು. ಇವತ್ತು ಷರತ್ತುಗಳ ಇದಾವ ಅದ್ರಾಗ, ಜಾತಿ ಬರ್ತೆ, ಕುಲಕಸಬು ಬರ್ತೆ. ಇವತ್ತು ಕುರುಬ ಸಂಘದ ಕೂಡನಿ ಒಂದು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಮೋಹನ್ ಅವರು ಕೂಡ ಸಾಕಷ್ಟು ಹೋರಾಟ ಮಾಡ್ತಿದಾರ. ಈ ವಿಷಯನ ಗಮನಕ್ಕೆ ತಗೊಂಡು ಹೋಗ್ಬೇಕು. ಇವತ್ತು ಅವರು ಕರೆ ಮೇಲೆ ನಾವು ಹೂಗೊಟ್ಟಿ ಇಲ್ಲಿ ಬಂದು ಇವತ್ತು ಪ್ರೆಸ್ ಮೀಟ್ ಮಾಡ್ತಿದ್ರಿ. ಯಾಕೆ ಮಾಡ್ತಿದ್ರಿ ಅಂದ್ರೆ, ನಾನು ಕೂಡ ಅಹಿಂದ ಏನು ಒಂದು ಪ್ರಧಾನ ಕಾರ್ಯದರ್ಶಿ ಆಗಿ ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಕೂಡ ಇದು ನಮ್ಮ ಜವಾಬ್ದಾರಿ ಆಗಿದೆ. ಹಿಂದುಳಿದ ವರ್ಗ ಮೂವತ್ತಾರು ಪಂಗಡಗಳಲ್ಲಿ ಇವತ್ತು ಆಗ್ತಿರೋ ಅನ್ಯಾಯನ ಎದುರಿಸಂತ ಶಕ್ತಿ ನಮ್ಮಲ್ಲಿ ದೇವ್ರು ಕೊಟ್ಟಿಲ್ಲ. ಇವತ್ತು ಸಿದ್ದರಾಮಯ್ಯ ದಯಲಿಂದ ನಮಗೆ ಈ ಅವಕಾಶ ಒದಗಿಕೊಟ್ಟದ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಎಲ್ಲಾರು ಫಸ್ಟ್ ಇದಕ್ಕ ಪ್ರೇರಣೆ ಕೊಡ್ರಿ, ಇದ್ರ ಪ್ರಕಾರ ಫಾಲೋ ಆಗ್ರಿ. ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಇರಲಿ ಬದಿಗಿಟ್ಟು ಫಸ್ಟ್ ನೀವು ಲೀಸ್ಟ್ ಅನ್ನು ಕರೆಕ್ಟಾಗಿ ಕೊಟ್ಟು ಸರ್ಕಾರಕ್ಕೆ ಕಳಿಸ್ಬೇಕಂಬುದು ತಮ್ಮಲ್ಲಿ ವಿನಂತಿ. ನಾನು ಎಂ ತಿಮ್ಮಪ್ಪ ಗೋನಾಳ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅಹಿಂದ.